Hi friends, welcome to my channel. ಇವತ್ತು ಬಂದ್ಬಿಟ್ಟು ಊರಿಂದ ಗಿಣ್ಣ ತಂದಿದೆ ಫ್ರೆಂಡ್ಸ್. ಗಿಣ್ಣಲ್ಲಿ ವೆರೈಟಿಯಾಗಿ ಬೇರೆ ಬೇರೆ ಥರ ಮಾಡ್ತಾರೆ. ಫಸ್ಟ್ ಟೈಮ್ ಮನೇಲೆ ಫಸ್ಟ್ಗೆ ಹಾಲು ತಂದ ತಕ್ಷಣ ಆದರೆ ಒಂಥರ ಕೇಕ್ ಥರ ಹಬೆ ಮೇಲೆ ಇಟ್ಟು ಬೇಯಿಸ್ತಾರೆ, ಅದೆಲ್ಲ ನಮ್ಗೆ ಇಷ್ಟ ಆಗೋದಿಲ್ಲ. ಆಮೇಲೆ ಕಡಲೆ ಪುರಿಲಿ ಮಾಡ್ತಾರೆ, ಆಮೇಲೆ ರವೆಲಿ ಮಾಡ್ತಾರೆ. ನಾನು ಅಕ್ಕಿ ಬೀಸ್ಕೊಂಬಂದಿದ್ದೀನಿ ಹುರಿದು ಬಿಟ್ಟು, ಆ ಅಕ್ಕಿಲಿ ಮಾಡ್ತಾ ಇದ್ದೀನಿ. ಜಾಸ್ತಿ ನಮ್ಮ ಮನೇಲಿ ಇಷ್ಟಪಡೋದೇ ಅದು. ಇಲ್ಲ ಕಡಲೆ ಪುರಿದು ಇಷ್ಟಪಡ್ತಾರೆ, ರವೆದು ಇಷ್ಟ ಆಗುತ್ತೆ, ಆದರೆ ಇದು ಮಾತ್ರ ಜಾಸ್ತಿ ಯಾರು ಇಷ್ಟಪಡಲ್ಲ. ಹಾಗಾಗಿ ನಾನು ಅಕ್ಕಿ ಹಿಟ್ಟಲ್ಲೇ ಹುರಿದ್ಬಿಟ್ಟು ಬಿಸ್ಕೊಬಂದಿದ್ದೀನಿ, ಅದರಲ್ಲೇ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೇನೇನಪ್ಪ ಬೇಕು ಅಂದರೆ ತೆಂಗಿನ ತುರಿ ತಗೊಂಡಿದ್ದೀನಿ, ಮತ್ತು ಕಡಲೆಕಾಯಿ ಬೀಜ ಇದು ಉರಿಬೇಕು, ಅದಕ್ಕೆ ಸಪ್ರೇಟಾಗಿ ಇಟ್ಟಿದ್ದೀನಿ. ಹುರ್ಗಡ್ಲೆ ಏನು ಉರಿಯಂಗಿಲ್ಲ, ಅದು ಆಲ್ರೆಡಿ ಹುರಿದಿರುತ್ತಲ್ಲ ಅದು ತೊಗೊಂಡಿದ್ದೀನಿ. ಕರಿ ಎಳ್ಳು ತೊಗೊಂಡಿದ್ದೀನಿ ಸ್ವಲ್ಪ. ಇದು ಬಂದ್ಬಿಟ್ಟು ಏಲಕ್ಕಿ ಕಾಯಿನ ಮತ್ತು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನೆನೆ ಏನು ತಿಂಡಿ ಮಾಡಿದೆ ಅದೇ ಇದೆ, ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಪುಡಿ ಆಗಿರೋದು. ಇದಿಷ್ಟು ತಗೊಂಡು ಇವಾಗ ಫಸ್ಟು ಕಡಲೆಕಾಯಿ ಬೀಜ ಹುರ್ಕೊಂಬಿಡೋಣ. ಹುರ್ಕೊಂಡಿದ್ನ ಜಾಸ್ತಿ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಕಡಲೆಕಾಯಿ ಬೀಜ ಮತ್ತು ಹುರ್ಗಡ್ಲೆನ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ನಾವು ಅದಕ್ಕೆ ಹಾಕೋಬೇಕಾಗುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಫ್ರೆಂಡ್ಸ್, ಇವಾಗ ಬಾಣಲಿ ಇಟ್ಟಿದ್ದೀನಿ. ಇವಾಗ ಇದು ಕಡಲೆಕಾಯಿ ಬೀಜ ಹಾಕೊಂಡು ಹುರ್ಕೋಬೇಕು. ಆಮೇಲೆ ಸ್ವಲ್ಪ ಗರ್ಗರಿ ಆಗೋ ಥರ ಹುರ್ಕೋಬೇಕು. ಇದು ಹುರ್ಕೊಂಡಾದ್ಮೇಲೆ ಅದೇ ಇದಕ್ಕೇನೆ ಸ್ವಲ್ಪ ಎಳ್ಳು ಬಿಸಿ ಮಾಡ್ಕೊಂಡ್ರೆ ಸಾಕು. ಎಳ್ಳನ್ನ ಇನ್ನೇನಿಲ್ಲ, ಇನ್ನು ಹುರ್ಗಡ್ಲೆ ಏನೋ ಹುರಿಯಂಗಿಲ್ಲ, ಇದು ಹುರಿದ್ರೆ ಸಾಕು. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಪುಡಿ ಮಾಡ್ಕೋಬೇಕು. ಅಂದರೆ ದಪ್ಪ ದಪ್ಪಾಗಿ, ಏನೋ ಸಖತ್ ಸಣ್ಣಕ್ಕೇನು ಪುಡಿ ಮಾಡೋಂಗಿಲ್ಲ, ಸ್ವಲ್ಪ ತರ್ತರಿಯಾಗಿ ಮಿಕ್ಸಿಗೆ ಏನು ಬೇಡ, ಕಲ್ಲಲ್ಲಿ ಸುಮ್ಮನೆ ಹಂಗೆ ಕೆಳಗಡೆನೆ ಪುಡಿ ಮಾಡ್ಕೊಂಡ್ರೆ ಸಾಕು. ನೋಡಿ ಇದಾಗಿದೆ. ಇದನ್ನ ಈ ಕಡೆ ಹಾಕೊಂಡ್ಬಿಡ್ತೀನಿ. ಇದಕ್ಕೆ ಎಳ್ಳನ್ನ ಇದೇ ರೀತಿಲಿ ಹಾಕೊಂಡ್ಬಿಡ್ತೀನಿ. ಎಳ್ಳೇನು ಇದಾಗಲ್ಲ, ಬೇಗನೆ ಆಗ್ಬಿಡುತ್ತೆ. ನೋಡಿ ಇಷ್ಟೇ. ಆಲ್ರೆಡಿ ಬಿಸಿಗೆ ಸೇರ್ಕೊಡ ಅಂತ ಇದ್ದೀನಿ. ಸಾಕು, ಇಷ್ಟೇ. ಸ್ಟವ್ ಆಫ್ ಮಾಡಿದ್ದೀನಿ. ಬಿಸಿಗೆ ಹಾಲು. ಇಷ್ಟೇ ಇದು. ಈಗ ಇದನ್ನ ಕಡಲೆಕಾಯಿ ಬೀಜನ ತೆಗೆದ್ಬಿಟ್ಟು ಪುಡಿ ಮಾಡ್ಕೋಬೇಕು, ಸಿಪ್ಪೆ ತೆಗೆದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನ ಒಂದು ಪೇಪರ್ ಮೇಲೆ ಇಟ್ಕೊಂಡು ಈ ಥರ ಸುಮ್ಮನೆ ಲೈಟಾಗಿ ಸ್ವಲ್ಪ ಪುಡಿ ಮಾಡ್ಕೊಳ್ಳೋದು ಅಷ್ಟೇ, ಜಾಸ್ತಿ ಏನಿಲ್ಲ, ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇವಾಗ ಹಾಲನ್ನ ಈ ಥರ ಇಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಕುದಿಸ್ಬೇಕಿದು. ಹಾಲು ಚೆನ್ನಾಗಿ ಬೆಲ್ಲ ಹಾಕಿದೀವಲ್ಲ, ಫುಲ್ ಇದಾಗಬೇಕು. ಬೆಲ್ಲ ಎಲ್ಲ ಹಾಕಿದ್ದೀನಿ ಆಲ್ರೆಡಿ ಇದಕ್ಕೇನೆ. ಚೆನ್ನಾಗಿದು ಇವಾಗ ಇದು ಹಾಲು ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೆ ನಾನು ಇದು ಕಡಲೆಕಾಯಿ ಬೀಜನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಏಲಕ್ಕಿ ಪುಡಿ ಪುಡಿ ಮಾಡಿರೋದು, ಸ್ವಲ್ಪ ಸಕ್ಕರೆ ಹಾಕಿ ಏಲಕ್ಕಿ ಕಾಯಿ ಪುಡಿ ಮಾಡಿದ್ದೀನಿ. ಇದು ಕಾಯಿ ಕೊಬ್ಬರಿನಾದ್ರೂ ಹಾಕೋಬೋದು, ಕಾಯಿನಾದ್ರೂ ಹಾಕೋಬೋದು. ಇದನ್ನ ಬೇಕಾದ್ರೆ ಪೀಸ್ ಪೀಸ್ ಥರನೂ ಕಟ್ ಮಾಡಿ ಹಾಕೋಬೋದು, ಬಾಯಿಗೆ ಸಿಗಲಿ ಅನ್ನೋದಾದರೆ. ಈಗೂ ಹಾಕೋಬೋದು. ನಾನು ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಇದು ಎಳ್ಳು ಹುರಿದು ಬಿಟ್ಟು ಇಟ್ಕೊಂಡಿದ್ದೀನಿ, ಕರಿ ಎಳ್ಳು. ಇದು ಚೆನ್ನಾಗಿ ಬೆಲ್ಲ ಹಾಕಿದ್ದೀನಿ. ಇದು ಗಿಣ್ಣಾಲು. ಇವಾಗ ಇದೆರಡು ಚೆನ್ನಾಗಿ ಮಿಕ್ಸ್. ಬೆಲ್ಲ ಆಲ್ರೆಡಿ ನೆನೆಸಿಟ್ಟಿದ್ದೀನಿ. ಇದು ಬೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಒಡ್ಕೊಂಡು ಇದಾಗುತ್ತೆ. ಇವಾಗ ಇದಕ್ಕೇನೆ ನಾವು ಇದು ಹಾಕಿ ಆಮೇಲೆ ಅಕ್ಕಿ ಹಿಟ್ಟು ಬೀಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಅಂದರೆ ಹುರಿದು ಬಿಟ್ಟು ಬೀಸ್ಕೊಂಡ್ಬಂದಿರೋದು ಮಿಷಿನಲ್ಲಿ. ಈ ಥರ ಇದೆ. ನೋಡಿ ಫ್ರೆಂಡ್ಸ್, ಹೀಗೆ ಕುದೀತಾ ಇದೆ ನೋಡಿ ಈ ಥರ. ಇವಾಗ ಇದು ಹಿಂಗೆ ಕುದೀತಾ ಇದ್ದಾಗಲೇ ನಾವು ಹಿಟ್ಟು ಹಾಕೋಬೇಕಾಗುತ್ತೆ. ಸಣ್ಣ ಉರಿ ಮಾಡಿಕೊಂಡು ಅಕ್ಕಿ ಹಿಟ್ಟು ಹಾಕೋಬೇಕು ಫಸ್ಟ್ಗೆ. ಆಮೇಲೆ ಇದೆಲ್ಲನೂ ಮೇಲೆ ಹಾಕೊಂಡು ಹೊಂದ್ಸ್ಕೋಬೇಕು. ಸಣ್ಣ ಮಾಡ್ಕೊಂಬಿಡೋಣ ಉರಿನ, ಯಾಕಂದ್ರೆ ಉಕ್ಕು ಬಿಡುತ್ತೆ. ಅದಕ್ಕೆ ಉರಿ ಸಣ್ಣ ಮಾಡಿದ್ದೀನಿ. ಚೆನ್ನಾಗಿ ಕುದಿಬೇಕು. ಇನ್ನು ಗುಳ್ಳೆ ಗುಳ್ಳೆ ಥರ ಬಂದಿದೆ. ಇವಾಗ ಇನ್ನೂ ಹಿಂಗೆ ಮೇಲೆ ಕುದಿಬೇಕು. ಆ ಕುದ್ಮೇಲೆ ನಾವು ಹಿಟ್ಟು ಹಾಕಿದ್ರೆ ಚೆನ್ನಾಗಿ ಬೇಯಿಸ್ಬೇಕು, ಸರಿ ಹೋಗುತ್ತೆ ಅವಾಗ. ನೋಡಿ ಇವಾಗ ಕುದೀತಾ ಇದೆ. ಈಗ ಅದಕ್ಕೆ ಅಕ್ಕಿ ಹಿಟ್ಟು ಹಾಕೋಬೇಕು. ಇದು ನಾವು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಜಾಸ್ತಿ ಇರೋದ್ರಿಂದ ನೋಡಿಕೊಂಡು ಹಾಕೋಬೇಕು. ಈ ಥರ ಹಾಕ್ಬೇಕು. ಇವಾಗ ನಾವು ಮುದ್ದೆ ಮಾಡ್ತೀವಲ್ಲ ಅದೇ ಥರನೇ ಹಾಕ್ಬಿಟ್ಟು ಇದು ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಬೇಯಬೇಕು. ಇದು ಅಕ್ಕಿ ಅಲ್ವಾ, ಹಾಗಾಗಿ ಅದು ಬೆಂದು ಅರಳಬೇಕು. ನೋಡಿ ಇವಾಗ ಹಿಟ್ಟು ಹಾಕಿದ್ಮೇಲೆ ಅದು ಕುದಿಕ್ ಬರೋಕ್ ಮುಂಚೆನೆ ಇದು ಹಾಕೋಬೇಕು. ಇದು ಎಳ್ಳು ಅದು ಕುದೀತಾ ಇರುತ್ತೆ. ಅದ್ರ ಜೊತೆಗೆ ಏಲಕ್ಕಿ ಪುಡಿ ಲಾಸ್ಟಲ್ಲಿ ಹಾಕೋಣ. ಇದು ಕಡಲೆಕಾಯಿ ಬೀಜ ಮತ್ತು ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿರೋದು ಅದು ಹಾಕ್ತಾ ಇದ್ದೀನಿ. ಅದ್ರ ಜೊತೆಲೆ ಮಿಕ್ಸ್ ಆಗಬೇಕದು ಅದಕ್ಕೆ. ಮತ್ತು ಇದು ಕಾಯಿ ತುರಿ, ಅದು ನಾನು ಇದು ಜಾಸ್ತಿ ಕ್ವಾಂಟಿಟಿ ಮಾಡೋದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ನೋಡ್ಕೊಂಡು ಹಾಕೊಳ್ಳಿ. ಇದು ನಮ್ಮ ಅಣ್ಣನ ಮನೆಗೆ, ನಮ್ಮ ತಂಗಿ ಮನೆಗೆ, ಎಲ್ಲರ ಮನೆಗೂ ಕೊಡಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಗಿಣ್ಣಾಲು ಅಂದರೆ ಯಾವಾಗಲೂ ಸಿಗಲ್ವಲ್ಲ, ಯಾವಾಗಲೂ ಸಿಕ್ತಾಗ ಒಂದು ಟೈಮ್ ಮಾಡ್ಕೋತೀವಿ. ಹಾಗಾಗಿ ಸ್ವಲ್ಪ ಹಿಂಗೆ ಇದು ಮಾಡಿ ಇಡಬೇಕು. ಯಾಕಂದರೆ ಇದು ಒಳಗಡೆ ಕುದಿ ಬೇಯಬೇಕು ಹಿಟ್ಟು.
ಅಕ್ಕಿ ಹಿಟ್ಟು ಒಳಗಡೆ ಬೇಯಬೇಕು, ಒಳಗಡೆ ಎಲ್ಲ ಬೇಯಬೇಕು. ಅದಕ್ಕೆ ಒಂದು 10 ನಿಮಿಷ ಹಾಗೇನೆ ಬಿಡಬೇಕು. ಇವಾಗ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದರೆ ಅರಳುತ್ತೆ, ಅಂದರೆ ಸ್ವಲ್ಪ ಬೇಯುತ್ತೆ ಚೆನ್ನಾಗಿ, ಇದು ಗಟ್ಟಿಯಾಗುತ್ತೆ, ಹಂಗಾಗಬೇಕು. ಇದು ಏಲಕ್ಕಿ ಪುಡಿನ ಲಾಸ್ಟಲ್ಲಿ ಹಾಕೊಂಡ್ರೆ ಸಾಕು. ಸಕ್ಕರೆ ಮಿಕ್ಸ್ ಮಾಡಿದ್ದೀನಲ್ಲ, ಆಮೇಲೆ ಹಾಕೊಂಡು ಇದು ಕುದಿಬೇಕು ನೋಡಿ. ನೋಡ್ಕೋಬೇಕಿಲ್ಲ ಅಂದರೆ ಉಕ್ಕು ಬಿಡುತ್ತೆ. ನೋಡಿಕೊಂಡು ಸಣ್ಣ ಉರಿ ಮಾಡ್ಕೋಬೇಕು. ಅದು ಉಕ್ಕೋ ಟೈಮ್ಗೆ ನೋಡಿಕೊಂಡು, ಇಲ್ಲ ಉಕ್ಕಲಿಲ್ಲ ಅಂದರೆ ಹಾಗೆ ಇರಲಿ, ಉಕ್ಬಿಟ್ರೆ ಚೆಲ್ಲೋಗುತ್ತೆ. ನೋಡಿಕೊಂಡು ಇದು ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಕುದಿಬೇಕಿದು ನೋಡಿ. ಇವಾಗ ಹಿಂಗೆ ಕುದೀತಾ ಇದೆಯಲ್ಲ, ಒಂದು 5 ನಿಮಿಷ ಕುದಿಸಿದ್ದೀನಿ. ಈಗ ಚೆನ್ನಾಗಿ ಓನ್ಸ್ಕೋಬೇಕಿದು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಓನ್ಸ್ಕೊಳ್ಳಿ. ತುಂಬ ಇರೋದ್ರಿಂದ ಕ್ವಾಂಟಿಟಿ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ಮಾಡಿದಾಗ ಈಸಿಯಾಗಿ ಮಾಡ್ಕೋಬೋದು. ನಾವು ಜಾಸ್ತಿ ಹಾಲು ಸಿಕ್ಕಿತ್ತಲ್ಲ, ಮನೆಯವ್ರಿಗೆ ಎಲ್ರಿಗೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಇದು ಗಂಟು ಗಂಟು ಆಗ್ಬಿಡುತ್ತೆ. ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒಣಸ್ಬೇಕು. ಘಮ್ ಅಂತ ಇದೆ ಗಿಣ್ಣು. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ ಹಾಕೋತಾ ಇದ್ದೀನಿ, ಸಕ್ಕರೆ ಜೊತೆ ಮಿಕ್ಸ್ ಮಾಡಿರುವಂಥದ್ದು. ಸ್ವಲ್ಪ ಒಂದು 5 ನಿಮಿಷ ಇದು ಬಿಸಿಲೇ ಇದಾಗಬೇಕು, ಅರಳುತ್ತೆ ಅವಾಗ ಇದು ಕೈಗಂಟದೇ ಬೇಯುತ್ತೆ. ಸಣ್ಣ ಉರಿಲಿ ಒಂದು 5 ನಿಮಿಷ ಇದಾಗಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದು ಗೋಡೆಗೆ ಒತ್ತರಿಸ್ಕೊಂಡು ಈ ಥರ ಒಣಸ್ಕೋಬೇಕು. ಇದು ಬೋಸಿ ಗುಂಡುಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಆದ್ರೆ ಇದು ಅಗಲ ಬೋಸಿ ಸ್ವಲ್ಪ ನೋಡಿಕೊಂಡು ಈ ಥರ ಒಣಸ್ಕೋಬೇಕು. ನೋಡಿ, ಇದೆ ಇದು ಇನ್ನೊಂದು ಮುದ್ದೆ. ಇದು ಅಟ್ಲೀಸ್ಟ್ ಒಂದು ದಿವಸ ಇರುತ್ತೆ, 2-3 ದಿನ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ನಾವು ಚೆನ್ನಾಗಿ ಬೇಯಿಸಿರ್ತೀವಲ್ಲ, ಇಟ್ಕೊಂಡು ತಿನ್ಬೋದು. ಅಂದರೆ ಗಂಟಿರುತ್ತೆ ಅಂತ ಇದನ್ನು ಚೆನ್ನಾಗಿ ಒಣಸೋದಷ್ಟೇ. ಅಕ್ಕಿ ಹಿಟ್ಟು ಹಾಕಿರ್ತೀವಲ್ಲ, ಗಂಟಾಗಬಾರ್ದು, ಗಂಟು ಇರಬಾರ್ದು ಅಂತ. ಗಂಟೇನಿಲ್ಲ ಸದ್ಯಕ್ಕೆ. ನೋಡಿ, ಇದೇ ಥರ ಮುದ್ದೆ ಮಾಡಲ್ಲ, ರವೆಯಲ್ಲಿ ಮಾಡ್ಬೋದು. ಮುದ್ದೆ ಮಾಡೋಂಗಿಲ್ಲ, ಅದು ಹಂಗೆ ಸ್ಪೂನಲ್ಲಿ ತಿರುಗಿಸ್ಕೊಳ್ಳೋದಷ್ಟೇ. ಇದು ತಿರುಗ್ಸೋಕ್ಕಾಗಲ್ಲ ಅಂತ ಈ ಥರ ಕೋಲಲ್ಲಿ ತಿರುಗ್ಸೋದು, ಮುದ್ದೆ ಕೋಲಲ್ಲಿ. ಸೌಟಲ್ಲೆಲ್ಲ ಹಿಂಗೆ ತಿರುಗ್ಸೋಕ್ಕಾಗಲ್ಲ, ಆಮೇಲೆ ಜಾಸ್ತಿ ಮಾಡ್ತೀವಲ್ಲ, ಅದಕ್ಕೆ ಈ ಥರ ಚೆನ್ನಾಗಿ ಹೊಂದ್ಸ್ಕೋಬೇಕು.
ಮುದ್ದೆ ಹೆಂಗೆ ಓನಿಸ್ತೀವೋ ಅದೇ ಥರನೇ ಎಲ್ಲ ಅದ ಮೇಲೆ ಹಾಕಿರ್ತೀವಲ್ಲ ಎಳ್ಳು ಕಡಲೆಕಾಯಿ ಜೊತೆ ಹಿಂಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅದಕ್ಕೆ ಅಷ್ಟೇ. ಈಗ ಇದನ್ನು ಈ ರೀತಿ ತೊಗೊಂಡು ಮುದ್ದೆ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮುದ್ದೆ ಕಟ್ಕೊಳ್ಳೋದಷ್ಟೇ. ನೋಡಿ, ಈ ಥರ ರೆಡಿ ಆಯಿತು ಗಿಣ್ಣನ ಮುದ್ದೆ. ನಾನು ಮಾಡಿ ಮಾಡಿ ಈ ಥರ ಒಣಗಿಸ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಎಷ್ಟು ಉಂಡೆ ಆಗುತ್ತೆ ಅಷ್ಟು ಉಂಡೆನ ಮಾಡ್ಕೋಬೋದು. ಸೈಜು ಒಂದು ಗಂಟು ಇಲ್ಲ, ಚೆನ್ನಾಗಿ ಒಣಸಿದ್ದೀನಿ. ಮುದ್ದೆನ ಇದೇ ರೀತಿಯೇ ಮಾಡ್ಕೊಳ್ಳೋದಷ್ಟೇ. ಆದರೆ ಇದು ಜಾಸ್ತಿ ಸ್ವಲ್ಪ ಬೇಯಿಸ್ಬೇಕು. ಹಾಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಸ್ವಲ್ಪ ಇದ್ದರೆ ಇಷ್ಟೊತ್ತೇನು ಬೇಕಾಗಲ್ಲ, ಬೇಗ ಆಗ್ಬಿಡುತ್ತೆ. ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ಟೈಮ್ ತಗೊಳುತ್ತೆ ಅಷ್ಟೇ.